ಹಾಯ್, ಹಲೋ, ನಮಸ್ತೆ, welcome to Nandu's Life and Kannada. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಹನ್ನೆರಡು ತಿಂಗಳು ನಿರಂತರವಾಗಿ ಬಿಸ್ನೆಸ್ ಆಗುವಂಥ ಒಂದು ಏಳು ಐಡಿಯಾಗಳನ್ನ ನಾನು ತೊಗೊಂಬಂದಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ಯಾವ್ಯಾವ ಎಲ್ಲಿ ಏನೇನು ಬಿಸ್ನೆಸ್ ಮಾಡಿದ್ರೆ ನಮಗೆ ಫುಲ್ಲು ಪ್ರಾಫಿಟ್ ಸಿಗುತ್ತೆ, ಹಾಗೆ ನಮ್ಮ ಕನ್ವೀನಿಯೆಂಟಾಗಿ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಫುಲ್ಲು ವೀಡಿಯೋಸಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ motivation ಸಿಗ್ದಾಗುತ್ತೆ. ಯಾವುದಪ್ಪ ಇದು ಹನ್ನೆರಡು ತಿಂಗಳು ಕೂಡ ಏನು ನಾವು ವಿಡಿಯೋ ಇದು ಮಾಡಿದ್ರೆ, ಬಿಸ್ನೆಸ್ ಮಾಡಿದ್ರೆ ನಿರಂತರವಾಗಿ ಓಡುತ್ತೆ, ಇವರೆಲ್ಲ ಬರೀ ಸುಳ್ಳೇ ಹೇಳ್ತಾರೆ, ಸೊ ಇವರು ವ್ಯೂಸ್ಗೋಸ್ಕರ ಮಾತಾಡ್ತಾ ಇದ್ದಾರೆ ಅಂತ ನೀವು ಅನ್ಕೋತಾ ಇದ್ದರೆ ಖಂಡಿತವಾಗ್ಲೂ ಅದು ಸುಳ್ಳು. ಈ ಏಳು ಐಡಿಯಾದಿಂದ ನೀವು ಖಂಡಿತವಾಗ್ಲೂ ನಿಮಗೆ ಯೂಸ್ ಆಗೇ ಆಗುತ್ತೆ. ಒಂದು ಮೊದಲನೇದು, ಆಸ್ಪತ್ರೆ ಮುಂದೆ ಹಣ್ಣಿನ ಅಂಗಡಿ. ನೀವೆಲ್ಲೇ ಆಸ್ಪತ್ರೆಗಳ ಹತ್ರ ಹೋಗಿ, ಬಟ್ ಅಲ್ಲಿ ಹೋಟ್ಲುಗಳು ಅವು ಇವು ಇಲ್ಲ ಅಂದಾಗ ಆ್ಯಂಡ್ ಮ ಪೇ ಪೇಷಂಟ್ಗಳಿಗೆ ಏನಾದರೂ ಫ್ರೂಟ್ಸ್ ಕೊಡಬೇಕು ಅಂದಾಗ ಅಲ್ಲಿ ಒಂದು ಹಣ್ಣಂಗಡಿ ಇದ್ದೇ ಇರುತ್ತೆ. ಸೊ ನಮಗೆ ಕೈಲಿ ಆಚೆ ಈಚೆ ಓಡಾಡೋಕ್ಕಾಗ್ತಿಲ್ಲ ಆ್ಯಂಡ್ ನಮಗೆ ಎಲ್ಲೂ ಔಟ್ಸೈಡ್ ಹೋಗೋಕ್ಕಾಗ್ತಿಲ್ಲ ಅಂದರೆ ಅಲ್ಲೊಂದು ಸಣ್ಣದಾಗಿ ತಳ್ಳೋ ಗಾಡಿಯಲ್ಲಿ ಒಂದು ಚಿಕ್ಕದಾಗಿ ನೀವು ಹಣ್ಣಂಗಡಿ ಹಾಕ್ಕೊಂಡ್ರೆ ಕೂಡ ನೆಮ್ಮದಿಯಾಗಿ ಬದುಕೋಬೋದು. ಆ್ಯಂಡ್ ಪ್ರಾಫಿಟ್ ಕೂಡ ಕಡಿಮೆನೇ ಇರುತ್ತೆ. ಬದಿ ಗಾಡಿಯಲ್ಲಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಆಚೆ ಈಚೆ ಹೋಗೋ ಹಂಗಿರೋದಿಲ್ಲ, ಒಂದು ಸೈಡಲ್ಲಿ ನಿಲ್ಲಿಸ್ಕೋಬೋದು. ಹಾಗೆ ಅದನ್ನ ಕಟ್ ಮಾಡಿ ಸ್ಲೈಸಸ್ ಕಟ್ ಮಾಡಿ ಕೂಡ ಕೊಟ್ಟರೆ ಕೂಡ ದುಡ್ಡು ಬರುತ್ತೆ. ಕೆ ಜಿ ಲೆಕ್ಕದಲ್ಲಿ ಕಟ್ ಮಾಡಿ ಕೊಟ್ಟು ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ ಕೂಡ ದುಡ್ಡು ಬರುತ್ತೆ. ಇದು ತುಂಬ ಈಸಿ ಆ್ಯಂಡ್ ಸಿಂಪಲ್. ಎಲ್ಲಾದರೂ ಹಾಸ್ಪಿಟಲ್ಗಳಿದ್ದರೆ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲಿ ನಿಮ್ಗೆ ಕನ್ವೀನಿಯೆಂಟ್ ಅನಿಸುತ್ತೋ ಅಲ್ಲಿ ಹೋಗಿ ನೀವು ಫ್ರೂಟ್ಸ್ ಅಂಗಡಿ ಹಾಕ್ಕೋಬೋದು. ಎರಡನೇದು, ಗಾಡಿ ಗ್ಯಾರೇಜ್ ಮುಂದೆ ಸಲೂನ್ ಅಂಗಡಿ. ಈಗ ಗಂಡು ಮಕ್ಕಳೆಲ್ಲ ತುಂಬ ಸಂಡೇ ಟೈಮ್ ಏನು ಮಾಡ್ತಾರೆ, ಇದಕ್ಕೆ ಗಾಡಿನ ಗ್ಯಾರೇಜ್ಗೆ ಕ ತೊಗೊಂಡೋಗಿರ್ತಾರಲ್ಲ, ಸೊ ಅವ್ರ ಪ್ಲ್ಯಾನ್ ಅವತ್ತು ಸಲೂನ್ ಕೂಡ ಹೋಗಬೇಕು ಅಂತ ಇರುತ್ತೆ. ನೀವು ಸಲೂನ್ ಏನಾದರೂ ಅಲ್ಲಿಟ್ಟರೆ ಸೊ ಅವ್ರಿಗೆ ಗಾಡಿ ರಿಪೇರಿ ಮಾಡಿಸ್ದಂಗೂ ಇರುತ್ತೆ, ಹಾಗೆ ಸಲೂನಿಗೆ ಬಂದು ಅವರು ಶೇವಿಂಗು, ಕಟ್ಟಿಂಗು ಈ ಥರ ಎಲ್ಲ ಮಾಡಿಸ್ಕೊಂಡಂಗೂ ಇರುತ್ತೆ. ಇದು ಕೂಡ ತುಂಬ ಈಸಿಯಾಗಿ. ಆ್ಯಂಡ್ ಈಗ ಎಲ್ಲ ಸಣ್ಣದೊಂದು ಅಂಗಡಿ ಇಟ್ಕೋತಾರೆ, ಎಲ್ಲ ಪೆಟ್ಟಿ ಅಂಗಡಿ ಇಟ್ಕೋತಾರೆ, ಅದೆಲ್ಲ ಕನ್ವೀನಿಯೆಂಟ್, ಅವ್ರವ್ರ ತಕ್ಕನಂಗೆ ಅವ್ರವ್ರು ಇಟ್ಕೋತಾರೆ. ಸೊ ಇದು ಸಲೂನ್ ಇಡೋರಿಗೆ ಅಂತೂ ಒಂದು ಒಳ್ಳೆ ಬೆಸ್ಟ್ ಐಡಿಯಾ ಅಂತ ಹೇಳ್ಬೋದು. ಹಾಗೆ ಸ್ಕೂಲು ಕಾಲೇಜು ಮುಂದೆ ಪುಸ್ತಕಗಳ ಅಂಗಡಿ, ಇದು ನೋಡಿ ಬೆಸ್ಟ್. ಇದು ತುಂಬ ಜನಕ್ಕೆ ಓದೋ ಒಂದು ಬುಕ್ಸೇ ಸಿಗೋದಿಲ್ಲ. ಸ್ಕೂಲುಗಳ ಮುಂದೆ ನಮ್ಗೆ ಏನೋ ಒಂದು ಸಡನ್ನಾಗಿ ಬುಕ್ ಸಿಗಬೇಕು ಅಂದರೆ ನಾವು ಅಷ್ಟು ದೂರ ಓಡೋಗ್ಬೇಕು, ಇಷ್ಟು ದೂರ ಓಡೋಗ್ಬೇಕು ಅಂತ ಇರುತ್ತೆ. ಸ್ಕೂ ಸೊ ಸ್ಕೂಲು ಕಾಲೇಜುಗಳ ಮುಂದೆ ನೀವು ಬುಕ್ಸ್ ಅಂಗಡಿ ಇಟ್ಟಿದ್ದೀರ ಅಂದರೆ ಪ್ರತಿಯೊಂದು ಸ್ಟೂಡೆಂಟಿಗೂ ಅವಶ್ಯಕತೆ ಇರೋ ಬುಕ್ನ ಬಂದು ತೊಗೋತಾರೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಜೆರಾಕ್ಸ್ ಹಾಕ್ಕೋಬೋದು, ಹಾಗೆ ಲ್ಯಾಮಿನೇಷನ್ ಪೇಪರ್ಸ್ ಇಟ್ಕೋಬೋದು, ಪ್ರಾಜೆಕ್ಟ್ ವರ್ಕಿಗೆ ಬೇಕಾಗಿದ್ದು ಇಟ್ಕೋಬೋದು. ಈ ಥರ ಸುಮಾರು ಇವಾಗ ನಮಗೆ ಸ್ಕೂಲುಗಳಲ್ಲಿ ಏನಾದರೂ ಹೇಳೇ ಹೇಳ್ತಾರೆ, ಆಗ ನಾವು ಜೆರಾಕ್ಸಿಗೆ ಓಡಿ ಬರ್ಬೋದು. ಆ್ಯಂಡ್ ಕಾ ಶೀಟ್ಗಳು ತೊಗೊಳಕ್ಕೆ ಬರ್ತೀವಿ, ಟೆಸ್ಟ್ ಟೈಮ್ಗಳಲ್ಲಿ ನಮಗೆ ಬರೆಸ್ತಾ ಅದಕ್ಕೆ ಪೇಪರ್ಸ್ ತೊಗೊಳಕ್ಕೆ ಬರ್ತೀವಿ. ಸೊ ಈ ಥರ ಬುಕ್ಸ್ಗೆ ಪ್ರತಿಯೊಂದಕ್ಕೂ ಮಕ್ಕಳು ಕಾಲೇಜಿಂದ ಆಗಲಿ ಸ್ಕೂಲಿಂದ ಆಗಲಿ ಬರ್ತಾ ಇರ್ತಾರೆ. ಸೊ ಇದು ಕೂಡ ತುಂಬ ಈಸಿ.
ಆ್ಯಂಡ್ ಸಿಂಪಲ್ ಐಡಿಯಾ, ಮಾಲ್ ಮುಂದೆ ಕಾರ್ ವಾಷಿಂಗ್ ಸೆಂಟರ್ ಅಂಗಡಿ. ಮಾಲ್ಗಳಿಗೆ ಎಲ್ಲರೂ ಹೋಗ್ತಾರೆ. ಸೊ ಹೋಗಬೇಕಾದ್ರೆ ಅವ್ರಿಗೆ ಅನಿಸುತ್ತೆ ಇವತ್ತು ನಾವು ಕಾರ್ ವಾಶ್ ಮಾಡ್ಬೋದು ಅಂತ, ಆದರೆ ಪ್ಲ್ಯಾನ್ ಕೂಡ ಇರುತ್ತೆ ಔಟ್ಸೈಡ್ ಹೋಗಬೇಕು ಅಂತ. ಎರಡು ಒಟ್ಟಿಗೆ ಮಾಡೋಕ್ಕಾಗಲ್ಲ. ಏನು ಮಾಡೋದು ಅಂದರೆ, ಯಾವುದಾದ್ರೂ ನೀವು ಒಂದು ಮಾಲ್ ಮುಂದೆ ಕಾರ್ ವಾಷಿಂಗ್ ಸೆಂಟರ್ ಇಟ್ಕೊಂಡಿದ್ದೀರಾ ಅಂದರೆ, ಸೊ ಆಗ ಅವ್ರಿಗೆ ಓ ಈಗ ಹೇಗೂ ನಾವು ಮಾಲ್ಗೆ ಹೋಗ್ತೀವದೀವಲ್ಲ, ಅಲ್ಲೇ ಸ ಕಾರ್ ವಾಷಿಂಗ್ ಸೆಂಟರ್ ಇದೆ, ಸೊ ಅದನ್ನ ನಾವು ಅಲ್ಲಿಟ್ಬೋದು, ಬಿಟ್ಬಿಟ್ಟು ಹೋಗ್ಬೋದು, ಬರೋಷ್ಟರೊಳಗೆ ವಾಶ್ ಮಾಡಿರ್ತಾರೆ ಅಂತ. ಸೊ ಇದು ಕೂಡ ನಿಮಗೆ ಕನ್ವೀನಿಯೆಂಟ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಆಗುತ್ತೆ, ನಮ್ಮ ಕೈಲಿ ಶಕ್ತಿ ಇದೆ ಅನ್ನೋರು ದೊಡ್ಡದಾಗಿ ಇಟ್ಕೋಬೋದು, ಇಲ್ಲ ಸಣ್ಣದಾಗಿ ಇಟ್ಕೊಂಡು ಅದನ್ನ ದೊಡ್ಡ ಬಿಸ್ನೆಸ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಹುಡುಗ ಹುಡುಗಿಯರ ಹಾಸ್ಟೆಲ್ ಮುಂದೆ ಟೈಲರಿಂಗ್ ಅಂಗಡಿ. ಇದು ಒಂದು ಮನೆಯೇ ಆಗಿರ್ಬೋದು. ಹುಡುಗ ಹುಡುಗರು ಅಂಗಡಿ ಒಂದು ಹಾಸ್ಟೆಲ್ ಮುಂದೆ ಯಾವುದಾದ್ರೂ ಮನೆ ಇದ್ದರೆ ಆ ಮನೆಯಿಂದನೇ ಆ ಕೆಲಸ ಮಾಡ್ತಾ ಇರ್ಬೋದು. ಜಸ್ಟ್ ಒಂದು ಬೋರ್ಡ್ ದೊಡ್ಡದಾಗಿ ಹಾಕಿದ್ರೆ ಸಾಕು ನೀವು. ಯಾಕಂದರೆ ಹುಡುಗ ಹುಡುಗಿರು ಹಾಸ್ಟೆಲಲ್ಲಿದ್ದಾಗ ಯಾವುದೋ ಒಂದು ಬಟ್ಟೆ ತೊಗೊಂಡಿರ್ತಾರೆ ಆ್ಯಂಡ್ ಏನೋ ಇನ್ನೇನೋ ಆಗಿರುತ್ತೆ. ಸೊ ಆಗ ಅದನ್ನು ಆಲ್ಟ್ರೇಷನ್ ಕೊಡೋಕ್ಕಾಗಿರ್ಬೋದು, ಆ ಥರದಕ್ಕೆ ಏನಕ್ಕಾದ್ರೂ ಹಾಸ್ಟೆಲಿಂದ, ಯಾಕಂದರೆ ಅವ್ರಿಗೆ ಮನೆ ಸ್ಪೆಷಲಿಸ್ಟ್ ಇರೋದಿಲ್ವಲ್ಲ, ಸೊ ಅದ್ರ ಮುಂದೆ ಏನಾದರೂ ಇದ್ದರೆ ಅದು ಅವ್ರಿಗೆ ತುಂಬ ಈಸಿ ಆಗುತ್ತೆ ಆ್ಯಂಡ್ ಅವ್ರಿಗೆ ಕೂಡ ತುಂಬ ಅನುಕೂಲ ಆಗುತ್ತೆ. ಆ್ಯಂಡ್ ಮನೆಗಳಿಂದ ಕೆಲಸ ಮಾಡ್ತವ್ರಿಗೆ ಕೂಡ ಮನೆಯಲ್ಲೇ ಕೂತು ಮಾಡ್ತಾರೆ, ನಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿಲ್ಲ, ಟೈಲರಿಂಗ್ ಏನು ಸ್ವಲ್ಪ ಡೆವಲಪ್ ಆಗ್ತಿಲ್ಲ ಅನ್ನೋರು ಹೋಗಿ ಹಾಸ್ಟೆಲ್ ಮುಂದೆ ಜಸ್ಟ್ ಒಂದು ಬೋರ್ಡ್ ಹಾಕ್ಬಿಟ್ಟು ನಂಬರ್ ಬರೆದಿಟ್ಬಿಟ್ಟು ಬಂದರೆ ಸಾಕು. ಅವ್ರಿಗೆ ಅವಶ್ಯಕತೆ ಅಂದಾಗ ಕಾಲ್ ಮಾಡ್ತಾರೆ, ಇಲ್ಲ ಬಂದು ನೀವೇ ತೊಗೊಂಡು ಹೋಗ್ಬೋದು, ಇಲ್ಲ ಅವರೇ ಬಂದು ಕೊಡ್ತಾರೆ. ಇದು ಕೂಡ ಈಸಿ ಆ್ಯಂಡ್ ನಿಮಗೆ ತುಂಬ ಕನ್ವೀನಿಯೆಂಟ್ ವರ್ಕ್ ಇದು. ಆ್ಯಂಡ್ ಸ್ಕೂಲು ಕಾಲೇಜ್ ಮುಂದೆ ಕೋಚಿಂಗ್ ಸೆಂಟರ್. ಸ್ಕೂಲು ಕಾಲೇಜುಗಳ ಮುಂದೆ ಕೋಚಿಂಗ್ ಸೆಂಟರ್ ಅಂದರೆ ಟ್ಯೂಷನ್. ಈಗ ತುಂಬ ದೂರ ದೂರ ಹೋಗೋದಕ್ಕೆ ಯಾರಿಗೂ ಇದಾಗೋದಿಲ್ವಲ್ಲ, ಸ್ಕೂಲು ಕಾಲೇಜುಗಳ ಹತ್ರನೇ ಇಟ್ಟರೆ ನೀವು ಟ್ಯೂಷನ್ ಸೆಂಟರ್ಗಳನ್ನ, ಆಗ ಏನಾಗುತ್ತೆ, ಸ್ಕೂಲ್ ಬಿಟ್ಟಿದ ತಕ್ಷಣ ಕೋಚಿಂಗಿಗೆ ಬರೋದು, ಇಲ್ಲ ಸ್ಕೂಲ್ ಹತ್ರನೇ ಇದೆ. ಯಾಕಂದರೆ ಆಲ್ಮೋಸ್ಟ್ ಈಗ ಎಲ್ಲ ಮನೆ ಹತ್ರ ಹತ್ರನೇ ಹುಡುಕ್ತಾರೆ, ತುಂಬ ದೂರ ಯಾರೂ ಹಾಕೋದಿಲ್ಲ ಮಕ್ಕಳನ್ನ. ಯಾಕಂದರೆ ಹೋಗಿ ಬರೋಗೆ ವ್ಯಾನ್ ಫೆಸಿಲಿಸ್ಟ್ ಆಗಿರ್ಬೋದು, ಈ ಥರ ಎಲ್ಲ ತುಂಬ ನೋಡ್ತಿರ್ತಾರೆ ಅವರು. ಸೊ ಅದಕ್ಕೆ ನೀವೇನು ಮಾಡ್ಬೋದು, ಕೋ ಸ್ಕೂಲು ಕಾಲೇಜುಗಳ ಹತ್ರ ಕೋಚಿಂಗ್ ಸೆಂಟರ್, ಮನೆಯಲ್ಲೇ ಕೂಡ ಕೋಚಿಂಗ್ ಸೆಂಟರ್ ಮಾಡ್ಕೋಬೋದು. ಸ್ಕೂಲು ಕಾಲೇಜುಗಳ ಹತ್ರ ಎಲ್ಲಾದರೂ ನಿಮ್ಮ ಮನೆ ಇದ್ದರೆ, ಇಲ್ಲ ಸಣ್ಣದೊಂದು ರೂಮ್ ತೊಗೊಂಡು ಈ ಥರ ನೀವು ಅಲ್ಲಿ ಕೋಚಿಂಗ್ ಸೆಂಟರ್ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. And last one, railway station ಮುಂದೆ ತಿಂಡಿ ತಿನಿಸು ಅಂಗಡಿ. ಇವಾಗ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ ಅಲ್ಲಿ, ಬಟ್ ಯಾವುದೇ ಹೋಟೆಲ್ ಇರಲ್ಲ, ಇಲ್ಲ ಒನ್ ಅವರ್ ಲೇಟ್ ಆಗ್ಬೋದು, ಎರಡು ಅವರ್ ಲೇಟ್ ಆಗ್ಬೋದು. ಆಗ ಮಕ್ಕಳಿಗೆಲ್ಲ ತುಂಬ ಹೊಟ್ಟೆ ಹಸ್ಕೊಂಡಿರುತ್ತೆ, ಹಂಗೆ ದೊಡ್ಡೋರಿಗೆ ಕೂಡ ಎರಡು ಅವರ್ ಮೂರು ಅವರ್ ವೆಯ್ಟ್ ಮಾಡಿದ್ರೆ ಊಟದ ಟೈಮು ಟಿಫನ್ ಟೈಮು ಆಗಿರುತ್ತಲ್ಲ, ಅಂಥ ಟೈಮಲ್ಲಿ ಯಾವುದಾದ್ರೂ ಒಂದು ಸಣ್ಣದಾಗಿ ಟೀ ಕಾಫಿ ಜೊತೆಗೇ ಒಂದು ಟಿಫನ್ ಒಂದು ಇಟ್ಕೊಳ್ಳೋದು, ಇಲ್ಲ ಮಧ್ಯಾಹ್ನ ಊಟ ಇಟ್ಕೊಳ್ಳೋದು, ಇಲ್ಲ ಅದ್ರ ಜೊತೆಗೆ ಬಜ್ಜಿ ಬೋಂಡ ಈ ಥರ ಇಟ್ಕೊಳ್ಳೋದು ಮಾಡಿದ್ರೆ ತುಂಬ ಈಸಿ ಕನ್ವೀನಿಯೆಂಟ್. ಅದು ಕೂಡ ನೀವು ತಳ್ಳೋ ಗಾಡಿಯಲ್ಲಿ ಇಟ್ಕೋಬೋದು, ಇಲ್ಲ ನಿಮ್ಗೆ ಸಿಕ್ಕಿದ್ರೆ ಒಂದು ರೂಮ್ ಥರ ಹಾಕ್ಕೋಬೋದು, ಈ ಥರ ಮಾಡ್ಕೋಬೋದು. ಸೊ ಇದು ಏಳು ಹನ್ನೆರಡು ತಿಂಗಳೂ ಹಚ್ಚ ಹಸಿರಾಗಿ ನಿಲ್ಲೋ ಅಂಥ business Idia. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡಿದ್ರೆ ಅದ್ರ ಇದು ನಿಮಗೆ ಗೊತ್ತಾಗೋದಿಲ್ಲ.
ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಹಾಗೆಯೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಮ್ಗೆ ನಾವು ಇಷ್ಟೆಲ್ಲ ನಿಮಗೆ ಇನ್ಯಾವ ಥರ ವೀಡಿಯೋಸ್ ಬೇಕು, ಯಾವ್ಯಾವ ಥರ ನಾನು ನಮ್ಮ ಕಡೆಯಿಂದ ನಿಮಗೆ ವೀಡಿಯೋಸ್ ಬೇಕು ಅನಿಸುತ್ತೆ, ನೀವು ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಖಂಡಿತವಾಗ್ಲೂ ವೀಡಿಯೋಸ್ ಮಾಡಿ ಹಾಕೋದಕ್ಕೆ ಪಕ್ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಆ್ಯಂಡ್ ನನಗೆ ಇಷ್ಟು ಸಪೋರ್ಟ್ ಕೊಡ್ತಾ ಇರೋದಕ್ಕೆ thank you so much. Hundred dollar ಬೇಗ ಕಂಪ್ಲೀಟ್ ಆಗಲಿ ಅಂತ ನನ್ನ ನನಗೆ ಆಶೀರ್ವಾದ ಮಾಡಿ. ದಯವಿಟ್ಟು ಫಾಲೋವರ್ಸ್ ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you all, love you all, bye bye.